ನಮಸ್ತೆ ವೀಕ್ಷಕರೇ, BNTV ಕನ್ನಡಗೆ ಸ್ವಾಗತ. ಕನ್ನಡದ ಜನಪ್ರಿಯ reality show Bigg Boss Kannada season 11 end ಆಗಿದೆ. ಆದರೆ ಕಿಚ್ಚ ಸುದೀಪ್ ಅವರು ತಾವು ಮುಂದಿನ ಸೀಸನ್ನಿಂದ ಬಿಗ್ ಬಾಸ್ ಹೋಸ್ಟ್ ಮಾಡ್ತಾ ಇಲ್ಲ ಎಂಬುದನ್ನ ಖಚಿತಪಡಿಸಿದ್ದಾರೆ. ಸುದೀಪ್ ಬಳಿಕ bigg boss Kannada ಸೀಸನ್ 12ರ ಹೋಸ್ಟ್ ಆಗಿ ಗೋಲ್ಡನ್ ಸ್ಟಾರ್ ಗಣೇಶ್ ಅವರಿಗೆ ಆಫರ್ ನೀಡಲಾಗಿದೆಯಂತೆ. ಗಣೇಶ್ ಈ ಹಿಂದೆ ಅನೇಕ ಕಾರ್ಯಕ್ರಮಗಳನ್ನು ಹೋಸ್ಟ್ ಮಾಡಿದ್ದ ಅನುಭವ ಅವರಿಗಿದೆ. ಗಣೇಶ್ ಕಾಮಿಡಿ ಟೈಮ್ ಮೂಲಕ ಕನ್ನಡದ ಸ್ಟಾರ್ ಆಗಿದ್ದರು. ನಂತರ ಸಿನಿಮಾದಲ್ಲಿ ನಟಿಸಿ ಗೋಲ್ಡನ್ ಸ್ಟಾರ್ ಪಟ್ಟ ಸಿಕ್ಕಿದೆ. ಗಣೇಶ್ ಕಾರ್ಯಕ್ರಮಗಳನ್ನ ನಡೆಸಿಕೊಡುವ ಕಲೆ ಬಲ್ಲವರು. ಹೀಗಾಗಿ ನಟ ಗಣೇಶ್ ಅವರನ್ನ ಸುದೀಪ್ ಬಳಿಕ ಬಿಗ್ ಬಾಸ್ ಕನ್ನಡದ ಹೊಸ ಹೋಸ್ಟ್ ಆಗಿ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಯಾಕೆ ಬಿಟ್ಟರು ಎಂಬುದಕ್ಕೆ ಸಂದರ್ಶನವೊಂದರಲ್ಲಿ ಉತ್ತರಿಸಿದ್ದಾರೆ. ಟ್ವೀಟ್ ಮಾಡಿದ ದಿನ ನಾನು ತುಂಬಾ ಆಯಾಸಗೊಂಡಿದ್ದೆ. ಒಂದು ವೇಳೆ ಆ ಟೈಮ್ನಲ್ಲಿ ನಾನು ಟ್ವೀಟ್ ಮಾಡದಿದ್ರೆ ಮರುದಿನ ನಾನು ಆ ನಿರ್ಧಾರ ಮಾಡ್ತಾ ಇರಲಿಲ್ಲ ಅಂತ ತಿಳಿಸಿದ್ದಾರೆ. ಆಯಾಸದಲ್ಲಿದ್ದಾಗ ನನಗೆ ಆ ರೀತಿ ಅನಿಸಿ ಟ್ವೀಟ್ ಮಾಡಿದೆ. ಬಿಗ್ ಬಾಸ್ ನನಗೆ ಹೆಚ್ಚು ಗೌರವ, ಪ್ರೀತಿ ತಂದುಕೊಟ್ಟಿದೆ ಅಂತ ತಿಳಿಸಿದ್ರು. ಅಲ್ಲದೆ ಶೂಟಿಂಗ್ನಲ್ಲಿ ನಾನು ಬ್ಯುಸಿ ಇರುವಾಗ ಬಿಗ್ ಬಾಸ್ಗೆ ಬರುವ ಕಮಿಟ್ಮೆಂಟ್ಸ್ ಇರುತ್ತೆ. ಇದು ಕಿಚ್ಚನ ಅಭಿಮಾನಿಗಳಲ್ಲಿ ಹಾಗೂ ಬಿಗ್ ಬಾಸ್ ವೀಕ್ಷಕರಲ್ಲಿ ಕೊಂಚ ಬೇಸರ ಮೂಡಿದೆ. ಬೇರೆ ಭಾಷೆಗಳಲ್ಲಿ ನಡೆಸುತ್ತಿರುವ ಬಿಗ್ ಬಾಸ್ಗೆ ಸಿಗುವಂತಹ ಗೌರವ ಕನ್ನಡ ಬಿಗ್ ಬಾಸ್ಗೂ ಸಿಗಬೇಕು. ಆದರೆ ಇಲ್ಲಿ ಅದು ಸಿಗುತ್ತದೆ ಎಂದು ನನಗೆ ಅನಿಸ್ತಾ ಇಲ್ಲ. ಇದು ಬರೀ ನನಗೆ ಸಂಬಂಧಿಸಿದ ವಿಚಾರ ಅಲ್ಲ. Bigg boss Kannada ಮತ್ತು ಇತರ ಎಲ್ಲ ಭಾಷೆಯ ಶೋಗಳನ್ನು ಹೋಲಿಕೆ ಮಾಡಿ ಆಗ ಗೊತ್ತಾಗಬಹುದು ಅಂತ ಹೇಳಿದ್ದಾರೆ. ನೋಡ್ತಾ ಇರಿ BNTV Kannada, ಇದು ನಿಮ್ಮ ಧ್ವನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.